ಮದ್ದೂರ್ನಲ್ಲಿ ಗಣಪತಿಯ ಮೆರವಣಿಗೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಡಿ ಜೆ ಹಾಕೊಂಡು ಹೋಗ್ತಾ ಇದ್ರು, ಡಿ ಜೆಯನ್ನ ಆಫ್ ಮಾಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಹಿಂದೂಗಳ ಮೆರವಣಿಗೆ, ಗಣಪತಿಯ ಮೆರವಣಿಗೆಯನ್ನ ಮಾಡಬಾರ್ದು ಅಂತ ಹೇಳಿ ಅಲ್ಲಿನ ಕೆಲವು ಅಲ್ಪಸಂಖ್ಯಾತ ಮುಸಲ್ಮಾನ್ ಗುಂಡಾಗಳು ಕಲ್ಲನ್ನ ಎಸ್ದಿರ್ತಕ್ಕಂಥದ್ದು, ಆಮೇಲೆ ಸೈಜ್ಗಲ್ಲನ್ನ ಎಸ್ದಿರ್ತಕ್ಕಂಥದ್ದು ಎಲ್ಲ ಟಿವಿಗಳಲ್ಲಿ ಕಾಣಿಸ್ತಾ ಇದೆ. ಮೆರವಣಿಗೆ ಮೇಲೆ ಆಕ್ರಮಣ ಮಾಡೋದಕ್ಕೆ ಎಲ್ಲ ಪೂರ್ವ ತಯಾರಿಯನ್ನ ಮಾಡಿರ್ತಕ್ಕಂಥದ್ದು ಎಲ್ಲ ಗೊತ್ತಾಗ್ತಾ ಇದೆ, ಟಿವಿಗಳಲ್ಲಿ ಬರ್ತಾ ಇದೆ. ಅಂದ್ರೆ ನಮ್ಮ ರಾಜ್ಯದೊಳಗೆ ಗಣಪತಿಯ ಮೆರವಣಿಗೆಯನ್ನ ಮಾಡ್ಕೊ ಮಾಡೋದಕ್ಕೆ ವಿರೋಧ ಇದೆ. ಯಾಕೆ ವಿರೋಧ ಇದೆ ಅಂತ ಹೇಳಿದ್ರೆ, ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಮುಸಲ್ಮಾನ್ ಗುಂಡಾಗಳು ಗುಂಡಾಗಳಿಗೆ. ಎಲ್ಲ ಮುಸಲ್ಮಾನರ ಬಗ್ಗೆ ನಾನು ಹೇಳ್ತಾ ಇಲ್ಲ, ಬಹಳಷ್ಟು ಜನ ಮುಸಲ್ಮಾನ್ ಬಂಧುಗಳು ಒಳ್ಳೆಯವರಿದ್ದಾರೆ. ಗಣಪತಿ ಹಬ್ಬ ಯಾಕೆ ಮಾಡಬಾರ್ದು ಅಂತ ಬಹಳಷ್ಟು ಜನ ಮುಸಲ್ಮಾನರು ಹೇಳ್ತಾರೆ. ಆದ್ರೆ ಕೆಲವು ಮುಸ್ ಮುಸಲ್ಮಾನ್ ಗುಂಡಾಗಳು ಗಣಪತಿಯ ಮೆರವಣಿಗೆಯ ಮೇಲೆ ಕಲ್ಲನ್ನ ಎಸ್ತಿದ್ದಾರೆ. ಅವ್ರು ಯಾರು? ಈ ರೀತಿ ದೊಂಬಿ ಮಾಡ್ತಕ್ಕಂಥ, ಗಲಾಟೆ ಮಾಡ್ತಕ್ಕಂಥ, ಕಲ್ಲೆಸ್ತಿರ್ತಕ್ಕಂಥ ಪುಂಡರು, ಪೋಖರಿಗಳು ಯಾರಿದ್ದಾರೆ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಇದು ನಮ್ಮ ಸರ್ಕಾರ ಅಂತ. ಒಂದ್ ರೀತಿ ತುಷ್ಟೀಕರಣದ ಪರಾಕಾಷ್ಠೆಯಲ್ಲಿದೆ. ವೋಟ್ ಬ್ಯಾಂಕ್ ಅನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಒಂದು ಮಿತಿ ಇದೆ. ನಮಗೆ ಹೆಂಗಿದ್ರು ವೋಟ್ ಹಾಕ್ತಾರೆ, ಅವ್ರ ಮೇಲೆ ಏನು ಕ್ರಮ ತೆಗೆದುಕೊಳ್ಳೋದು ಬೇಡ. ಏನು ಹಿಂದೂ ಸಂಘಟನೆಗಳೆಲ್ಲ ಒಂದ್ ದಿವಸ ಎರಡು ದಿವಸ ಪ್ರತಿಭಟನೆ ಮಾಡ್ತಾರೆ. ಹಾಗಾಗಿ ಇದಕ್ಕೆ ಹಿಂದೂ ಸಮಾಜ ಉತ್ತರವನ್ನ ಕೊಟ್ಟೇ ಕೊಡುತ್ತೆ, ಇವತ್ತಲ್ಲ ನಾಳೆ ಅನ್ನೋದನ್ನ ನಾನು ಹೇಳೋದಕ್ಕೆ ಬಯಸ್ತೇನೆ.